ಮೆಣಸಿನ ಸಸಿ ಬೆಳೆಸುವ ರೈತರು ಎದುರುಕೊಳ್ಳುವ ಪ್ರಧಾನ ಸಮಸ್ಯೆಗಳು ಬೇರು ಹುಳಗಳು, ಬೇರು ಕೊಳೆತದಿಂದ ಸಸ್ಯನೂ ಕೊಳೆತು ಹೋಗುವುದು, ಪೋಷಕಾಂಶಗಳ ಕೊರತೆಯಿಂದ ಸಸ್ಯದ ಬೆಳವಣಿಗೆ ನಿಂತು ಹೋಗುವುದು. ಮೆಣಸಿನ ಸಸಿ ಬಲವಾಗಿ ಬೆಳೆಯಲು ಮತ್ತು ಬಲವಾದ ಬೇರುಗಳಿಗೆ Mohan Agri Mall ಅವರ ಹತ್ರ ಒಳ್ಳೆ ಪರಿಷ್ಕಾರವಿದೆ. ಜಮೀನಲ್ಲಿ ಹಾಕ್ಕೊಳ್ಳಲು ಸ್ವರ್ಣಪಾಲ್, ರ್ಯಾಲಿ ಗೋಲ್ಡ್, ಇನ್ನು ಫ್ರೂಡಾನ್ ಗುಳಿಗೆಗಳು. ಈ ಮೂರು ಒಂದೊಂದು ಕೆಜಿ ಮಿಶ್ರಣ ಮಾಡಿ ಜಮೀನಲ್ಲಿ ಹಾಕ್ಕೊಂಡರೆ ಮೆಣಸಿನ ಸಸಿಯಲ್ಲಿ ಬೇರು ಹುಳಗಳ ಕಾಟ ಕಮ್ಮಿ ಆಗುತ್ತೆ. ಇನ್ನು ಹುಳಗಳು ಮತ್ತು ಕೀಟಕಗಳಿಗಾಗಿ ಕಾರ್ಮೈನ್, ಸಮ್ಮಿಟ್ ಮತ್ತು ಟ್ರಾಜಿಕ್ ಈ ಮೂರಿನ ಮಿಶ್ರಣೆಯನ್ನು ನೀರಿನಲ್ಲಿ ಕಲಸಿ ಸಿಂಪಡಿಸುವುದರಿಂದ ಹುಳಗಳು ಇನ್ನು ಕೀಟಗಳ ಕಾಟ ಕಮ್ಮಿಯಾಗಿ ಬಲವಾಗಿ ಬೆಳೆಯುತ್ತೆ. ಇದರ ಜೊತೆ ಸೂಕ್ಷ್ಮ ಪೋಷಕಗಳನ್ನು ಕೊಡುವುದರಿಂದ ಸಸಿ ಬಲವಾಗಿ ಬೆಳೆದು ರೈತರಿಗೆ ಒಳ್ಳೆ ಲಾಭ ಕೊಡುತ್ತೆ. ಈ ಮದ್ದನ್ನು Mohan Agri Mall ಅವರು 1 ಎಕರೆಗೆ 460 ರೂಪಾಯಿಗಳಿಗೆ ಕೊಡಲಾಗುತ್ತದೆ. ಜಮೀನಲ್ಲಿ ಹಾಕುವ ಗುಳಿಗೆಗಳಿಗೆ 440 ರೂಪಾಯಿಗಳಿಗೆ ರೈತರಿಗೆ ಕೊಡಲಾಗುತ್ತದೆ.
Mohan Agri Mallಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ 2-3 ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.